ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಹಾಂ, ಎಲ್ಲಿಗೆ ಸರ್ ಹೇಳ್ರಿ? ನಾನು ನಾ ಸರಿಯಾದಾರ ಇನ್ನು ಇನ್ನು ಹೋಗೋದ್ರಿ ಎಲ್ಲಿಗೆ?
ಬಸ್ ಮತ್ತು ಬೊಲೆರೋ ವಾಹನಗಳ ನಡುವೆ ಅಪಘಾತ. ಅಥಣಿ ಡಿಪೋ ಮಿರಾಜ್ ಸಾಗರ್ ಬಸ್ ಇದು. ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರು. ಯಾವುದೇ ರೀತಿಯ ಸಾವು ನೋವುಗಳು ಕಂಡು ಬಂದಿಲ್ಲ. ಹುಕ್ಕೇರಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Hukkeri.
ಹಾಂ, ಎಲ್ಲಿಗೆ ಸರ್ ಹೇಳ್ರಿ? ನಾನು ನಾ ಸರಿಯಾದಾರ ಇನ್ನು ಇನ್ನು ಹೋಗೋದ್ರಿ ಎಲ್ಲಿಗೆ?
ಹೊಂಟಿತ್ರಿ?
ಸರ್, ಮಿರಜಿನ್ ಸಾಗರ ಹೊಂಟೀನಿ ಸರ್.
ಮಿರಜನ್ ಸಾಗರ. ಯಾವ ಡಿಪೋ ಬಸ್ ಅದ?
ಸರ್, ಹತ್ತನೇ ಡಿಪೋ ಸರ್.
ಹತ್ತನೇ ಡಿಪೋ ಬಸ್ ರೀ.
ಹ್ಞೂ
ಇವ್ರು ಗಾಡ್ಯಾರ ಏರ್ ಬಂದ್ರು ಅಥವಾ ನಿಮ್ಮಲ್ಲಿ ಆಗ್ತಾ ಇತ್ತು, ಹೆಂಗೇನ್ರ ಅದು?
ಸರ್, ಗಾಡಿಯವ್ರ ಬಂದಾರ ಸರ್. ಪೊಸಿಷನ್ ನೋಡ್ರಲ್ಲ ಸರ್, ಗಾಡಿ ಪೊಸಿಷನ್ ನೋಡ್ರಿ ಸರ್, ಅದು ನಿಮ್ಗೆ ತಿಳಿತೈತೆ ಸರ್.
ಹ್ಞೂ ಹ್ಞೂ ಪೂರಾ ಇವರು ಬೊಲೆರೋದವ್ರು ಮ್ಯಾಲೆ ಬಂದರು.
ಹೌದು ಸರ್.
ಹ್ಞೂ ತಮ್ಮ ಹೆಸ್ರು ಏನು ರೀ?
ಎಲ್ಲಪ್ಪ ಆದಪ್ಪ ಬಡಿಗೇರ್ ಅಂತ ಹೇಳ್ರಿ.
ಓಕೆ. ಪ್ಯಾಸೆಂಜರ್ಗೆ ಏನೋ ಪೆಟ್ಟದೇನೈತಿಲ್ಲ?
ಯಾರಿಗೂ ಏನಿಲ್ಲ ಸರ್, ದೇವ್ರ ದಯದಿಂದ ಯಾರಿಗೂ ಏನೂ ಇಲ್ಲ.
ಏನೂ ಇಲ್ಲ ರೀ.
ನನ್ನ ಗಾಡಿ ಇರೋದೇ ಮೂವತ್ತು ಸ್ಪೀಡ್ ಸರ್.
ಹಾಂ.
ಹಾಂ, ಅಲ್ಲಿ ಪ್ಯಾಸೆಂಜರ್ ಹಚ್ಕೊಂಡೀನಿ ರೀ, ಇಲ್ಲಿ ಬಂದೀನಿ ರೀ.
ಹ್ಞೂ ಈ ಬೊಲೆರೋ ಗಾಡಿಯಾರ ಓವರ್ ಸ್ಪೀಡ್ ಇದ್ರೆ.
ಹಾಂ, ಹೌದು ಸರ್.